ಚಾಮರಾಜನಗರ ಹೇಳಿದ್ರು ಆಕ್ಸಿಜನ್ ಬಗ್ಗೆ ಸುರೇಶ್ ಕುಮಾರ್ ಅವ್ರದ್ದು ಕ್ಯಾಬಿನೆಟ್ ವಿಚಾರವಾಗಿ ನಾನು ಇದ್ದೆ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ, ಅವರು ಏನ್ ಹೇಳಿದಾರೋ ಅದು ಸತ್ಯ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಗೆ ನಾನು ಹೇಳುವಂಥದ್ದು ಸರಿ, ಅಲ್ಲಾಯ್ತಲ್ಲ ಆಕ್ಸಿಜನ್ ಘಟನೆ, ಅವರೆಲ್ಲರ ಮನೆಗೂ ನೀವು ಹೋದ್ರಿ, ಅವರೆಲ್ಲರಿಗೂ ಒಂದೊಂದು ಲಕ್ಷ ಕೊಡ್ತೇವೆ ಅಂತ
ಈಗ
ಆಯ್ತು, ಮತ್ತೆ ಮಾತಾಡ್ಬೋದು ಈಗ.
ಡಿ.ಕೆ. ಶಿವಕುಮಾರ್ ಹೋಗಿ ಕಣ್ಣೀರ್ ಹಾಕಿದ್ರು.
ಹೌದು,
ಈ 11 ಜನ ಸತ್ರಲ್ಲ, ಅವ್ರ ಮನೆಗೆ ಯಾಕೆ ಹೋಗ್ಲಿಲ್ಲ ನೀವು?
ನಾನು 25 ಲಕ್ಷ ರೂಪಾಯಿಗಳು ಕೊಟ್ಟಿದ್ದೀನಿ.
ಯಾರು ಹೋಗಿಲ್ಲ? ಎಲ್ಲಿ ಹೋಗಿದ್ದೀರಾ? 11 ಜನದ ಮನೆ ಯಾರು ಹೋಗಿದ್ದೀರ ಹೇಳಿ? ಮನೆ ಮನೆಗೆ ಹೋಗಿದ್ದೀರಾ? 29 ಮನೆ ಇಲ್ಲೆಲ್ಲಿ ಹೋಗಿದ್ದೀರಾ?
25 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಪ್ರತಿಯೊಬ್ಬರಿಗೆ.
ಎಲ್ಲಿ ಹೋಗಿದ್ದೀರಾ ಹೇಳಿ?
ಪ್ರತಿಯೊಬ್ಬರು
ಆಯ್ತು, ಈಗ ಚರ್ಚೆ
ಇಲ್ಲಿ ಹೋಗಿಲ್ಲ.
ಕೂಡ ರಿಸೀವ್ ಮಾಡ್ಕೊಂಡಿದ್ದಾರೆ, ಚೆಕ್ ಮೂಲಕ ಕೊಟ್ಟಿದ್ದೀನಿ.
ಆಯ್ತು, ಯಾಕೆ ಮಾತಾಡ್ತೀರಿ?
ಕೂತ್ಕೊಳ್ಳಿ.
ಕನ್ಸರ್ನ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲ ಕಡೆ ಹೋಗಿದೆ. ಓಕೆ ಸುಧಾಕರ್, ಸುದೇಶ್, ರಾತ್ರಿ 2 ಗಂಟೆ ಸುಧಾಕರ್, ಸುರೇಶ್ ಅವರು ಸಿಎಂ ಮಾತಾಡಿ.
ಎಲ್ಲ ಹೋಗಿದ್ರಿ, ಎಲ್ಲ ಆಲ್ ಡಿಸ್ಟ್ರಿಕ್ಟ್ ಎಲ್ಲ ಅವ್ರವ್ರ ಜಿಲ್ಲೆ ಹೋಗಿದ್ರಿ ಸಭಾಧ್ಯಕ್ಷ.
ಆಯ್ ಸಮರ್
ಹೋಗಿಲ್ಲ ಅಂದ್ರ ಸುಳ್ಳು ಕೇಳ್ಬೇಕು. ನಾವು ಹೋಗಿದ್ವಿ, ನಾನು ಹೋಗಿದ್ದೆ, ಸುಧಾಕರ
ರೂಪಾ ಅವರೇ, ಸಿಎಂ
ಪಾಪ ಅವ್ರಿಗೆ
ಹೋಗಿದ್ದ.
ಮಾತಾಡಿ.
ಗೊತ್ತಿಲ್ಲ, ಗೊತ್ತಿಲ್ಲ ಬಿಡಪ್ಪ, ಗೊತ್ತಿಲ್ಲ ಗೊತ್ತಿಲ್ಲ. ಶಿವಮೊಗ್ಗದಲ್ಲಿ ಮಿನಿಸ್ಟರ್ಗೆ ಹೇಳಿದೆ ನಾನು, ಎಲ್ಲ ಶಿವಮೊಗ್ಗ ಮಿನಿಸ್ಟರ್ ಹೊಂಟೋದ್ರ. ಆಮೇಲೆ ಬೆಂಗಳೂರಿನಲ್ಲಿ ನಮ್ಮ ಮಿನಿಸ್ಟರ್ ಕಳಿಸಿದ್ದೆ ನಾನು. ಆಮೇಲೆ ಸತ್ತ ಕುಟುಂಬದವರಿಗೆ 25 ಲಕ್ಷ ರೂಪಾಯಿ ಪರಿಹಾರವಾಗಿ ಕೊಟ್ಟಿದ್ದೀವಿ. ಮತ್ತೆ ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಯಾರೂ ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವತ್ತಿನ ಕಾಲದಲ್ಲಿ ಕಾಲ್ತುಳಿತಕ್ಕೆ ಸತ್ತವರು. ಇತ್ತೀಚೆಗೆ ಜನವರಿನಲ್ಲಿ ಕುಂಭಮೇಳದಲ್ಲಿ 39 ಜನ ಸತ್ರು. ಎಂತವನು ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ?
ರೈಲ್ವೆ ಸ್ಟೇಷನ್ ಅಲ್ಲಿ ಬೇರೆ ರೈಲ್ವೆ ಸ್ಟೇಷನ್ ಸತ್ರು,
ರೈಲ್ವೆ ಸ್ಟೇಷನ್ ಸತ್ರು ಕುಂಭಮೇಳದಲ್ಲಿ.
ಅದೇ ಕುಂಭಮೇಳ.
ಇತ್ತೀಚೆಗೆ ಓಲಿ ಅದು ಬಿಡಿ, ಇತ್ತೀಚೆಗೆ ಗುಜರಾತ್ನಲ್ಲಿ ಒಂದು ಏರ್ ಇಂಡಿಯಾದವರು ಹೋಗಿ 264 ಜನ ಸತ್ರು, ರಾಜೀನಾಮೆ ಕೊಟ್ರ?